ಹೇಳಿದ್ರು ಇವರು ರಾಜ್ಯದ ಮುಖ್ಯಮಂತ್ರಿ ಇದಾರೆ ಅವ್ರ ಮೇಲೆ ಐ ಆರ್ ಮಾಡಿ ಅಂತ ನಾನ್ ಡೈರೆಕ್ಷನ್ ಕೊಡ್ಬೇಕಾದ್ರೆ ಗವರ್ನರ್ ಕನ್ಸೆಂಟ್ ಬೇಕು ಅಂತ ಮ್ಯಾಜಿಸ್ಟ್ರೇಟ್ ಹೇಳಿದ್ರು ಆವಾಗ ಗವರ್ನರ್ ಕನ್ಸೆಂಟ್ ಕೊಟ್ಟಿದ್ರು ಅಡ್ವೈಸ್ ಆಫ್ ಮ್ಯಾಜಿಸ್ಟ್ರೇಟ್ ಅವರು ನನ್ಗೆ ಗವರ್ನರ್ ಪರ್ಮಿಷನ್ ಬೇಕು ಅಂತ ಹೇಳಿದಾಗ ಕೊಟ್ಟಿದ್ರು ಇವತ್ತು ಯಾವ ಮ್ಯಾಜಿಸ್ಟ್ರೇಟ್ ಕೇಳಿಲ್ಲ ಪೊಲೀಸು ಕೇಳಿಲ್ಲ ಲೋಕಾಯುಕ್ತನೂ ಕೇಳಿಲ್ಲ ಇವರಾಗಿ ಸುವ ಮೋಟೋ ಈ ಪವರ್ಸ್ ಅನ್ನ ಅಸ್ಯೂಮ್ ಮಾಡ್ಕೊಂಡಿದ್ದಾರೆ ಎರಡನೇದು ಈಗ ಒಬ್ಬರು ಹಿಂದಿನ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು ಶ್ರೀಮತಿ ಜೊಲ್ಲೆ ಅನ್ನುವಂಥವ್ರು ಶಶಿಕಲಾ ಜೊಲ್ಲೆ ಅನ್ನುವಂಥವ್ರು ಇನ್ನೊಬ್ಬರು ಇವತ್ತು ಶಾಸಕರಿದ್ದಾರೆ ಬಳ್ಳಾರಿಯ ನಮ್ಮ ಜನಾರ್ದನ್ ರೆಡ್ಡಿ ಅವರು ಇನ್ನೊಬ್ರು ಹಿಂದಿನ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು ನಿರಾಣಿ ಅವರು ಅವರ ಮೇಲೂ ಕೂಡ ಅಭಿಯೋಜನೆಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಮನವಿಗಳು ಹೋಗಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ ಎರಡು ವರ್ಷದಿಂದ ಅದನ್ನ ಇಟ್ಕೊಂಡು ಕೂತಿದ್ದಾರೆ ಗವರ್ನರ್ ಅವರು ಆದ್ರೆ ಇದು ಒಂದಿದ್ದು ಹನ್ನೊಂದೂವರೆ ಗಂಟೆಗೆ ನಮ್ಮ ಉತ್ತರ ಆರೂವರೆ ಗಂಟೆಗೆ ಹೋಗಿದೆ ನಮ್ಮ ಉತ್ತರ ಸರ್ಕಾರದ ಉತ್ತರ ಅರವತ್ತು ಪುಟ ಎಪ್ಪತ್ತು ಪುಟ ಇದೆ ಓದೋದಿಕ್ಕೆ ಒಂದಿನ ಬೇಕಾಗುತ್ತೆ ಓದೋದಿಕ್ಕೆ ಮೊದಲೇನೆ ಅವರು ನಮ್ಗೆ ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ ಸೊ ಇದೆಲ್ಲ ನೀವು ತುಲನೆ ಮಾಡಿ ಅವಲೋಕನ ಒಂದಕ್ಕೊಂದು ಹೋಲಿಕೆ ಮಾಡಿ ನೋಡಿದಾಗ ಇದು ರಾಜಕೀಯ ಪಿತೂರಿ ಅನ್ನುವಂತಹದ್ದು ಅಲ್ಲೇ ಸಾಮಾನ್ಯ ವ್ಯಕ್ತಿಗೂ ಕೂಡ ಸ್ಪಷ್ಟ ಆಗುತ್ತೆ ಕಾನೂನು ಇದು ಬರೀ ರಾಜಕೀಕರಣ ಅಷ್ಟೇ ಅಲ್ಲ

ನೋಡಿ ಈಗ ನೀವು ಆಗ್ಲೇ ಹೇಳಿದ್ರಿ ತಾವು ಏಳನೇ ದಿನ ಉತ್ತರ ಕೊಡ್ತಾ ಇದ್ದೀವಿ ಒಂದನೇ ದಿನ ಉತ್ತರ ಕೊಟ್ರೆ ನೀವು ಗವರ್ನರ್ ಕೊಟ್ಟಿದ್ದನ್ನ ಸರಿಯಾಗಿ ಗಂಭೀರವಾಗಿ ಪರಿಶೀಲನೆ ಮಾಡಿಲ್ಲ ಒಂದೇ ದಿನದಲ್ಲಿ ಉತ್ತರ ಕೊಟ್ಟಿದ್ದೀರಿ ಅಂತ ಹೇಳ್ತೀರಾ ವಿವನ್ ನಾಟ್ ಆಫ್ ಗವರ್ನರ್ಸ್ ಸಜೆಶನ್ ದೆಮ್ ಸೀರಿಯಸ್ಲಿ ವಿಲಿಬರೇಟೆಡ್ ಆನ್ ದಮ್ ಫಾರ್ ಒನ್ ವೀಕ್ ಎಲ್ಲಾ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರದೇಶ ಕೇಸಲ್ಲಿ ಏನೇನ್ ಹಿಡಿದಿದ್ದಾರೆ ಸ್ಟಡಿ ಮಾಡಿದ್ದೇವೆ ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿ ಏನ್ ಹೇಳಿದ್ದಾರೆ ಸ್ಟಡಿ ಮಾಡಿದೇವೆ ಸೊ ಗವರ್ನರ್ ಬರ್ತಿದ್ದನ್ನ ನಾವು ಆ ತರ ಉತ್ಪ್ರೇಕ್ಷೆ ಇದ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಅದೇ ತರ ಈಗ ತಾವೇನ್ ಕೇಳ್ತಾ ಇದ್ರಿ ಒಂದೇ ಸತಿ ನಾವು ವಿಕಾನ್ ಕೋರ್ಟ್ ದ ಲಾಸ್ಟ್ ರಿಸಾರ್ಟ್ ಗವರ್ನರ್ ಮೇಲೆ ರೆಸಲ್ಯೂಷನ್ ಮಾಡೋದು ಅದೆಲ್ಲ ಅವರು ಅವರು ಕೇಳಲಿ ಹೇಳಿದ್ರು ಕಾನೂನು ಬಾಹಿರ ಕಾನೂನು ಬಾಹಿರ ಅನ್ನೋದು ನಮ್ಮ ಅಭಿಪ್ರಾಯ ಇವತ್ತು ನಾವು ಕೊಟ್ಟಿರೋ ಸಲಹೆಗೆ ಅವರು ಮಾನ್ಯತೆ ಕೊಡ್ತಾರೆ ಅಂತ ನಮ್ಗೆ ನಂಬಿಕೆಯಿಂದ ಕೊಡ್ತಾ ಇದ್ದೇವೆ ಕೊಡಲಿಲ್ಲ ಅಂತ ಹೇಳಿದ್ರೆ ಕಾನೂನು ಇದೆ ಈ ದೇಶದಲ್ಲಿ ಸಂವಿಧಾನ ಇದೆ ನಾವು ಸುಪ್ರೀಂ ಕೋರ್ಟ್ ಇದೆ ಎಲ್ಲಾ ಆಯಾಮಗಳು ಹೆಜ್ಜೆ ಹೆಜ್ಜೆ ಒಂದೊಂದೇ ನಾವು ಎಕ್ಸ್ಪ್ಲೋರ್ ಮಾಡ್ತೇವೆ ಒಂದೇ ಬಾರಿಗೆ ನಾವು ಲಾಸ್ಟ್ ರಿಸಾರ್ಟ್ಗೆ ಹೋಗುವಂತ ಯಾವುದೇ ಜವಾಬ್ದಾರಿಯುತ ಸರ್ಕಾರದ ಗುರುತು ಆಗೋದಿಲ್ಲ

we have already fulfilled sir, so we the want to work constructively. Yes, we want to work as per law yes, we want to work as per constitution yes, I hope it will be respected so, we we'll looking at the the office on one hand so sir, saw sir, saw sir, saw sir sir anyway sir, so, sir, sir once again sir sir, sir the right of the Chief Minister to look after the land is in your control